ಎಷ್ಟೊಂದು ಸುಂದರವಾಗಿದೆ ಈ ವನ. ಈ ವನವನ್ನು ನೋಡ್ತಾ ಇದ್ರೆ ಇಂದಿನ ಇತಿಹಾಸದ ರಾಜ ಮಹಾರಾಜರೇ ಇಲ್ಲಿ ಆಳುವುದಂತಿದೆ. ಅಂತವರ ಭಾವಚಿತ್ರ ನೋಡಿದ್ರೆ ಇದರ ಚಿತ್ರವನ್ನು ರಚಿತ ಕಲೆಗಾರ ವಾವ್, ಎಂಥ ಚತುರ. ಮಾತಿಲ್ಲ ಕತೆ ಇಲ್ಲ ಇನ್ನೇನಿದೆ, ಕೈಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಏನಿವಳ ಮೈ ಮಾಟ, ಸೂರ್ಯನ ಕಿರಣಕ್ಕೆ ಅರಳಿದ ಇವಳ ಮೈ ಮಾಟ. ಈ ಪುಷ್ಪದ ಮಕರಂದವನ್ನು ಯಾವ ದುಂಬಿಯಾದರೂ ಹೀರಲು ಬಯಸಿದಂತೆ ನಾನಿವಳ ಅಂಗಾಂಗ ಸುಖವನ್ನು ಹೀರಲು ಉತ್ಸುಕನಾಗಿದ್ದೇನೆ. ಶ್ರೀಗಂಧದ ಬೊಂಬೆಯ ಪ್ರತಿಬಿಂಬ ಹೊಂದಿರುವ ಇವಳು, ಇವಳ ಪ್ರತಿಯೊಂದು ಅಂಗಾಂಗಕ್ಕೂ ನಾನು ಮುತ್ತಿಟ್ಟು ಇವಳ ತುಟಿ ಕಚ್ಚಿ ಅದರ ಅಮೃತವನ್ನು ಸವಿಯುವುದೇ ನನ್ನ ಬಯಕೆ. ಓಹೋ, ವೀರೇಗೌಡನ ತಂಗಿ ಮಹಾಲಕ್ಷ್ಮಿ. ಆ ಲಕ್ಷ್ಮಿ ಅವರೇ.
ಯಾರವರು?
ಹಾ, ಹೆದರಬೇಡ, ನಾನು ನಿಮ್ಮ ಅಣ್ಣನ ಸ್ನೇಹಿತ ಮನೋಹರ್ ಅಂತ.
ಅರ್ಥ ಆಯ್ತು. ತಾವೇಕೆ ಇಲ್ಲಿಗೆ ಬಂದ್ರಿ?
ನಿತ್ಯ ಪಂಜರದಲ್ಲಿ ಇರಬೇಕಾದ ಅರಗಿಳಿ ಇಂದು ಎಲ್ಲರ ನೋಡುವ ಹಾಗೆ ಹೊರಗೆ ಬಂದಿದೆಯಲ್ಲ, ಪಾಪ ಅದಕ್ಕೆ ಯಾವ ದುಂಬಿಯಾದರೂ ಬಂದು ಚುಂಬಿಸುತ್ತದೆ ಎಂದು ನಾನೇ ನಿಮ್ಮ ರಕ್ಷಣೆಗೆ ಧಾವಿಸಿ ಬಂದೆ.
ರಕ್ಷಣೆ ಕೊಟ್ಟಾಯ್ತಲ್ಲ, ತಾವೇ ನಾವು ಹೊರಟು ಹೋಗ್ಬಹುದು.
ಆ ಹಾಗೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ, ಬಹಳ ದಿನಗಳಿಂದ ಕಾಯ್ದುಕೊಳ್ಳಿತ ನೀ ಬಾಳೆಂಬ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನಿನ್ನನ್ನು ನನ್ನ ಸತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರುವೆ.
ಏಯ್, ಬಾಯ್ ಮುಚ್ಚೋ ಮೂರ್ಖ, ನಾನಾರ ಗೊತ್ತಾ? ಈ ಊರಿನ ಕೋಟ್ಯಾಧೀಶ ಎಂ ಎಲ್ ಎ ವೀರನಗೌಡನ ತಂಗಿ. ನನ್ನ ಕೊರಳಿಗೆ ನೀನ್ ತಾಳಿ ಕಟ್ತೇನೋ? ನಿನಗೆಲ್ಲೋ ಭ್ರಮೆ ಹಿಡ್ದಿರ್ಬೇಕು ಅನ್ಸುತ್ತೆ.
ರಮೆ ಲಕ್ಷ್ಮಿ, ನಿನ್ನಂತ ಹೆಣ್ಣನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾಬ್ರಹ್ಮನಿಗೆ ಭ್ರಮೆ.
ಏ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರನ ಮಗಳೇ ಆಗಿರ್ಬೋದು, ಆ ಎಂ ಎಲ್ ಎ ತಂಗಿಯೇ ಆಗಿರ್ಬೋದು, ಆದರೆ ಈ ನನ್ನ ಕಾಮ ಪ್ರೇಮದ ಕಟ್ಟಳೆಯ ಕಾರ್ಯಕ್ಕೆ ಇದ್ಯಾವುದು ಸಮವಲ್ಲ. ಸುಮ್ಮನೆ ವಿಮುಖಳಾಗದೆ ಈ ವನದೇವತೆಯ ಸಮ್ಮುಖದಲ್ಲಿ ನಾನೇ ನಿನ್ನ ಸತಿಯೆಂದು ಒಪ್ಪಿಬಿಡು, ನಾ ಕಟ್ಟಿ ಬಿಡುವೆ ನಿನಗೆ ಕರಿಮಣಿ ಸರವನ್ನು.
ಅದೆಂದಿಗೂ ಸಾಧ್ಯವಿಲ್ಲ ಅಂತ ತಿಳ್ಕೊ. ಪ್ರೀತಿ ಪ್ರೇಮದ ಮಧುರ ಬಾಂಧವ್ಯಗಳಿಲ್ಲದ ಮದುವೆ ಮಸನಕ್ಕೆ ಸಮಾನ. ಒಪ್ಪಿಗೆ ಇಲ್ಲದೆ ಅಪ್ಪಿ ನಡುವೆ ಸಂಸಾರ ತೂತು ಬಿದ್ದ ದೋಣಿಗೆ ಸಮಾನ. ಮಿಸ್ಟರ್ ಮನೋಹರ್, ನೀ ಕಟ್ಟುವ ನನ್ನ ಕೊಳಗೆ ತಾಳಿ ನೇನು ಹಗ್ಗಕ್ಕೆ ಸಮಾನ. ದೂರ ಸರಿ.
ನಾನು ಕಟ್ಟುವ ತಾಳಿ ನಿನಗೆ ನೇಳು ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆಗಳಿಲ್ಲದ ಮದುವೆ ವಚನಕ್ಕೆ ಸಮಾನವೇ? ಏ ಲಕ್ಷ್ಮಿ, ಈ ನಿನ್ನ ಕೆಟ್ಟ ಆಲೋಚನೆಯನ್ನು ಬಿಟ್ಟು ಒಂದು ದಿಟ್ಟವಾದ ನಿರ್ಧಾರಕ್ಕೆ ಬಾ. ಈ ಭ್ರಮೆ ಎಂಬ ನಿದ್ದೆಯಿಂದ ನೀ ಬೇಗ ಎದ್ದು ಸದ್ಭಾವನೆ ತುಂಬಿಕೊಂಡು ಈ ಚೆಲುವ ಚಂದಿರನ ಕೈ ಹಿಡಿದು ನನ್ನ ಹೃದಯ ಅಂಗಳದ ಚುಕ್ಕಿ ನೀನಾಗು ಬಾ. ನನ್ನ ಅಂತರಂಗದಲ್ಲಿ ಅಡಗಿದ ದೇವತೆ ನೀನಾಗು ಬಾ.
ಏ, ದೂರ ಸರಿದು ಮಾತಾಡೋ ದುರಾತ್ಮ. ಹೆಣ್ಣೆಂಬುದು ಭೋಗದ ವಸ್ತು ಅಂತ ನೀನೇನಾದ್ರೂ ತಿಳ್ಕೊಂಡಿದ್ದೆ ನಿಜವಾದ್ರೆ ಅದೇ ಹೆಣ್ಣು ಹೆಣ್ಣಾಗಿ ನಿನ್ನ ಕೊಳನ್ನು ಕತ್ತರಿಸುವ ದುರ್ಗಿ ಆಗ್ತಾಳೆ, ಎಚ್ಚರ.
ನನಗೆ ಎಚ್ಚರ? ಎಲೆ ಹುಚ್ಚೇನೆ, ಆ ನಿನ್ನ ದುರ್ಗಾ ಶಕ್ತಿಯ ಹೆಣ್ಣಿನ ಕಥೆಯನ್ನು ಹೇಳುತ್ತೇನೆ ಕೇಳು. ಸುರಸುಂದರನಂತ ತನ್ನ ಗಂಡ ಕಣ್ಣೆದುರಲ್ಲಿ ಎದ್ದರು ಮತ್ತೊಬ್ಬನ ಜೊತೆ ಸರಸ ಸಲ್ಲಾಪವಾಡುವ ಹಾಳು ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ನೆಲದಲ್ಲಿ. ಲಕ್ಷ್ಮೀ, ದೇವರಿಗೆ ಹೋಗಿ ಬರುತ್ತೇನೆ ಎಂದು ಸುಳ್ಳು ಹೇಳಿ ಮಿಂಡನ ಜೊತೆ ಸರಸ ಸಲ್ಲಾಪವಾಡುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ತವರಿಗೆ ತವರ ಮನೆಗೆ ಹೋಗಿ ಬರ್ತೀನಿ ಎಂದು ಸುಳ್ಳು ಹೇಳಿ ಅದೇ ಮಿಂಡನ ಜೊತೆ ಸರಸ ಸಲ್ಲಾಪವಾಡುವ ನಿನ್ನಂತ ಹಾಳು ಹೆಣ್ಣುಗಳೆಷ್ಟಿಲ್ಲ ಈ ನೆಲದಲ್ಲಿ. ಈಗ ನೀನು ನನ್ನ ಮಾತು ಮೀರಿ ನಡೆದರೆ ನೀನು ಶೀಲಗೆಟ್ಟ ಹೆಣ್ಣೆಂದು ನಿನ್ನದೇ ಆದ ಹೊಸ ಚರಿತ್ರೆ ಬರೆದು ಬಿಸಾಕುವೆ ಈ ಸಮಾಜದಲ್ಲಿ. ನೀನು ಎಚ್ಚರ.
ಇದೇ ನಿನ್ನ ನಿರ್ಧಾರವೇ?
ನಿರ್ಧಾರವೆಂದು ಕೇಳುತ್ತಿದೆಯಲ್ಲ ಲಕ್ಷ್ಮಿ, ಎಂದು ನಿಮ್ಮ ಫ್ಯಾಕ್ಟರಿಯ ಎಂ ಡಿ ಆಗಿ ನಿಮ್ಮ ಅಣ್ಣನ ಸ್ನೇಹಿತನಾಗಿ ನಿಂತೆನು ಅಂದೇ ನಿನ್ನನ್ನು ನನ್ನ ಹೃದಯದಲ್ಲಿ ಇಟ್ಟುಕೊಂಡು ದಿನನಿತ್ಯ ನೆನಪಿಸಿಕೊಳ್ಳುತ್ತಿದ್ದೇನೆ. ನೀನದನ್ನು ಕಿತ್ತೆಸೆಯಬೇಡ ಲಕ್ಷ್ಮಿ, ಪ್ಲೀಸ್.
ಒಂದ್ ವೇಳೆ ಅದನ್ನೇ ಕಿತ್ಕೊಂಡ್ರೆ?
ಸತ್ಯ ಶಿರೋಮಣಿಯಾಗಿ ಬಾಳುತ್ತಿರುವ ಈ ನಿನ್ನ ಪವಿತ್ರವೆಂಬ ಶೀಲ ತಿಂದು ಸಿಪ್ಪೆ ಮಾಡಿ ಬಿಸಾಕುವೆ ಈ ಸಮಾಜದಲ್ಲಿ.
ಮಿಸ್ಟರ್ ಮನೋಹರ್, ಈ ನಿನ್ನ ಕಠೋರವಾದ ಮಾತಿಗೆ ಹೆದರಿ ನನ್ನ ಶೀಲದ ಚಾರಿತ್ರ್ಯವನ್ನು ಹಾಳು ಮಾಡಿಕೊಳ್ಳೋದಕ್ಕೆ ನಾನೇನು ಕಚ್ಚಾ ಕುಲದಲ್ಲಿ ಹುಟ್ಟಿದೆ ಎನ್ನಲ್ಲೋ? ಈ ಊರಿನ ದೊರೆ ಆಗಿರುವ ಈ ಊರಿನ ದೊರೆ ಮಗಳು ನಾನು. ಏಯ್, ಅಷ್ಟೊಂದು ಗಂಡಸ್ತ ನನ್ನಲ್ಲಿದ್ರೆ ನನ್ನ ಮುಟ್ಟಬಾರೋ ಗಂಡಸಾಗಿ.
ಏ ಲಕ್ಷ್ಮಿ, ನನ್ನ ಗಂಡಸ್ತನಕ್ಕೆ ಸವಾಲೇ? ಕಾಳಿಂಗ ಸರ್ಪದ ಕ್ಕಿಂತಲೂ ಭಯಾನಕವಾಗಿರುವ ಈ ಮನೋರ ನನಗೆ ಸವಾಲು ಹಾಕಿದೀಯಾ? ಪ್ರೇಮದ ಗಂಟಿಗಾಗಿ ಸೊಂಟದಲ್ಲಿರುವ ಗಂಟನೆ ಬಿಚ್ಚಿ ಧರಿಸುವ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ವೀರ ಪುರುಷನಿಗೆ ಸವಾಲೆಂದರೆ ಪಂಚಪ್ರಾಣ. ಈ ಅಂದು ಆ ಪಾಂಚಾಲಿಯ ಸೆರಗನ್ನು ಹಿಡಿದ ಆ ದುಶ್ಯಾಸನಕ್ಕಿಂತಲೂ ಕಠೋರವಾಗಿರುವ ಈ ಮನೋಹರ ನಿನ್ನ ಶೀಲ ಕೆಡಿಸದೇ ಬಿಡಲಾರೆ. ಬಾರೇ ಬಾ.
ಬೇಡ, ನನಗೇನು ಮಾಡ್ಬೇಡ.
ಲೇ ಕುಲಕಂಟಕ ಮನೋಹರ್, ಕೈ ಬಿಡಲೇ ನಿರಪರಾಧಿ ಹೆಣ್ಣನ್ನು.
ಈ ನನ್ನ ಸವಾಲಿನಲ್ಲಿ ಜವಾಬ್ ಕೊಡಲು ಬಂದಿರುವ ನೀನ್ಯಾವನಲೇ?
ಭಾರತದ ಆರ್ಯ ನಾರಿಯರ ಗರ್ತಿತನಕ್ಕೆ ಧಕ್ಕೆ ಮಾಡುವರ ಕಣ್ಣು ಕೀಳುವ ಈ ಕುರಿಗಾರ ವೀರ, ಸಂಗೊಳ್ಳಿರಾಯಣ ವಂಶದ ಶೂರ.
ಲೇ ಬಿರ್ಯಾ, ಸತ್ತು ಹೋದವರ ಹೆಸರನ್ನು ಹೇಳಿ ಚದರಿಸಿಕೊಳ್ಳಬೇಡ ಈ ನಿನ್ನ ಹಿರಿಮೆಯನ್ನು. ಸುಮ್ಮನೆ ಇವಳನ್ನು ಬಿಟ್ಟು ಹೊರಟು ಹೋಗು ಇಲ್ಲಿಂದ.
ನಿನ್ನಂತ ಕಚ್ಚಡಾರವರಿಗೆ ಹೆದರಿ ಈ ಹೆಣ್ಣನ್ನು ನಿನ್ನ ಕೈಗೆ ಸಿಲುಕಿಸಲು ನಾನು ಹೇಳಿ ಅಲ್ಲ. ಹೆಣ್ಣೆಂದರೇನು ಬಜಾರ್ನಲ್ಲಿ ಸಿಗುವ ಹಣ್ಣಲ್ಲ. ಈ ಹೆಣ್ಣು ನಮ್ಮ ಕರ್ನಾಟಕ ಬಾವುಟದ ಹಳದಿ ಕೆಸರಿ ಚಿಹ್ನೆ. ಅರಿಶಿನ ಕುಂಕುಮ ಅಂದ್ರೆ ಗರಿತಿಗೆ ಸಂಕೇತ. ಆ ಬಾವುಟ ಮುಟ್ಟಿದ್ರೆ ಸುಮ್ಮನೆ ಬಿಡಲ್ಲ. ಅಂಥದ್ರಲ್ಲಿ ಈ ಹೆಣ್ಣಿನೇನು ಮುಟ್ಟಿ ಅಂದ ಮೇಲೆ ನಿನ್ನ ನೀ ಕುರಿಗಾರರ ಕೊರಲಿಯಿಂದಲೇ ಕಚ ಕಚನೆ ಕರೆದು ಹಾಕಿ ಬಿಡುವೆ. ಬೋರ ಗಂಡ ಸಾಗಿ ಮುಟ್ಟಲು ಬಾ.
ಬೇಡ ಬೀರ, ಬೇಡ. ನಾನು ಮುಟ್ಟಿದರೆ ಸುಟ್ಟು ಹೋಗುವ ನೀನು ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇದು ಶೇಡಿಟ್ಟ ಸಿಂಹ.
ನೀನು ಸೇರಿಟ್ಟ ಸೀಮವಾಗಿ ಬಂದರೆ ಅದನ್ನು ಬೇಟೆಯಾಡುವ ಬೇಟೆಗಾರ ನಾನಿದ್ದೇನೆ. ನೀನು ಹೆಚ್ಚಾಗಿ ಚೀರಿದರೆ ಕುರಿ ಹಾಲು ಕುಡಿದು ನಿನ್ನ ಗುದ್ದುವ ಟಗರು ಇದ್ದೇನೆ.
ಟಗರು ಏ ಬೀರ್ಯ, ಕುರಿ ಹಾಲು ಕುಡಿದವರೆಲ್ಲ ಟಗರು ಆಗಲಿಕ್ಕೆ ಸಾಧ್ಯವಿಲ್ಲ. ಮುಂದೆ ನೋಡ್ತಾ ಇರು, ಈ ನನ್ನ ಚದುರಂಗದ ಆಟದಲ್ಲಿ ಈ ನಿನ್ನ ಟಗರು ನನ್ನ ಕಾಲ ಕೆಳಗೆ ಹೇಗೆ ಬೀಳುತ್ತದೆ ಎಂದು. ಏ ಲಕ್ಷ್ಮಿ, ಇದೊಂದು ಸಮಯ ಹೋಗಲಿ, ಮುಂದೆ ನೋಡ್ತಾ ಇರು, ನಿನ್ನ ಶೀಲಾರನ ಕೆಡಿಸದೇ ಬಿಡಲಾರೆ.
ಇದೊಂದು ಸಾರಿ ಬದುಕು ಹೋಗು. ಹಾ, ಯಾರು ನೀವು? ಒಂಟಿಯಾಗಿ ಈ ಜಾಗದಲ್ಲಿ ಬರಬಾರದು. ಹಾ, ಹೋಗಿ ಬಿಡಿ ಮನೆ ಕಡೆಗೆ.
ನಾನು ಈ ಊರಿನ ಎಂ ಎಲ್ ಎ ವೀರನಗೌಡನ ತಂಗಿ. ನೋಡಿ, ಸರಿಯಾದ ಸಮಯಕ್ಕೆ ಬಂದ ನನ್ನ ಮಾನ ಕಾಪಾಡೋದಕ್ಕೆ ನಿಮ್ಗೆ ನನ್ನ ಶರಣು ಶರಣಾರ್ಥಿಗಳು.
ಓಹೋ, ಇರ್ಲಿ, ಪಂಜರಲಿಟ್ಟ ಸಾಕಿದ ನಿನಗೆ ಈ ಪರಿಸ್ಥಿತಿ. ಇರ್ಲಿ ಇರ್ಲಿ,
ನಿಂತ್ಕೊಳ್ಳಿ. ಈ ನಿಮ್ಮ ಧೈರ್ಯ ಶೌರ್ಯಕ್ಕೆ ನಾನು ಮನಸ್ಸೊತ್ತು ಹೋಗಿದ್ದೇನೆ. ನೀವೀಗ ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನ ಗಂಡನಾಗಬೇಕು ಅಂತ ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ತೇನೆ.
ಛೇ ಛೇ, ಆ ಮಾತೇಕೆ ಲಕ್ಷ್ಮಿ, ಛೇ ಛೇ, ಆ ಮಾತೇಕೆ ಲಕ್ಷ್ಮಿ. ನಿನ್ನ ಅಣ್ಣ ಮೊದಲಿನ ಬದ್ಧ ವೈರಿ, ಅದು ಅಲ್ಲದೆ ನೀನು ಬಹಳ ಬಹಳ ಸಾಲಿ ಕಲ್ತಾಕಿ. ನಾನು ಸಾಲಿ ಕಲಿತ ಚತದಡ್ಡ, ನನಗೆ ನಿನಗೆ ಎಲ್ಲಿಯ ಹೊಂದಾಣಿಕೆ? ಹಿಂದೆ ತೆಗೆದುಕೋ ಅನ್ನೋ ಮಾತನ್ನು.
ಪ್ರೀತಿಗೆ ಅಂತಸ್ತು ಎಂಬುದು ಯಾವುದೂ ಇಲ್ಲ. ಯಾಕೆಂದ್ರೆ ನಾನು ಸಾಕಷ್ಟು ಶಾಲೆ ಕಲ್ತರೆ ಏನು, ಶ್ರೀಮಂತನ ತಂಗಿ ಆದ್ರೆ ಏನು? ನೋಡಿ, ಈ ನಿಮ್ಮ ಸದಾ ಪಾದ ಸೇವಕಿಯಾಗಿ ಈ ನಿಮ್ಮ ಕುರಿ ಮರಿಗಳನ್ನು ಕಾಯ್ದು ನಿನ್ನ ಹೆಸರು ತರ್ತೀನಿ. ಇದು ನನ್ನ ಆಣೆ. ದಯವಿಟ್ಟು ನನ್ನ ಕೈ ಬಿಡಬೇಡಿ.
ಅಯ್ಯೋ ಶಿವ ಶಿವ, ಆನೆ ಪ್ರಮಾಣ ಮಾಡೇ ಬಿಟ್ಯಾ? ಅಯ್ಯೋ ಮಾರುತೇಶ, ಹೀಗೇನು ಮಾಡುದಪ್ಪ? ಈ ವಿಷಯವನ್ನು ಅಣ್ಣನಿಗೆ ಹೇಳೋದು ಹೇಗೆ? ಇದೊಳ್ಳೆ ಆ ಕವಿರತ್ನ ಕಾಳಿದಾಸನ ಕಥೆ ಆಯ್ತಲ್ಲ.
ನೋಡಿ, ಆ ಕಾಳಿದಾಸನ ಹೆಂಡತಿ ಅವನನ್ನು ಕವಿ ರತ್ನನಾಗಿ ಮಾಡಿದಳು. ಈಗ ನಿನ್ನ ಹೆಂಡತಿಯಾದ ನಾನು ಈ ರಾಜನ ನಾಡಿನಾಗಿ ಮಾಡ್ತೇನೆ. ಇದಕ್ಕೆ ನೀವು ಒಪ್ಕೇನಾ?
ಲಕ್ಷ್ಮಿ, ಈ ಮಾತು ಸತ್ಯನಾ?
ನನ್ನಾನೆ ನಿನ್ನಾನೆ, ಈ ವನ ದೇವತೆಯ ಸಾಕ್ಷಿಯಾಗಿ ನನ್ನ ಮಾತು ಸತ್ಯ.
ಆಯ್ತು, ಮದುವೆ ಮಾತ್ರ ನನ್ನ ಅಣ್ಣನ ಕೇಳೇ ಆಗುವುದು.
ಸರಿ, ಇದಕ್ಕೆ ನನ್ನ ಒಪ್ಪಿಗೆ ಇದೆ. ಸರಿನಾ ರಾಜ? ಬನ್ನಿ ಹಾಗಾದ್ರೆ.
ಏನೋ ಮೋಡಿ ಮಾಡಿದೆ, ಮನಸ್ಸೇ ಮಾಯವಾಗಿದೆ.
ಏನೋ ಮೋಡಿ ಮಾಡಿದೆ ಹೋ, ಮನಸ್ಸೇ ಮಾಯವಾಗಿದೆ ಹೋ. ಏನೋ ಮೋಡಿ ಮಾಡಿದೆ ಮನಸ್ಸೇ ಮಾಯವಾಗಿದೆ. ನನ್ನ ಮನಸ್ಸು ನಿನ್ನದು, ನಿನ್ನ ಕನಸು ನನ್ನದು. ಏನೋ ಮೋಡಿ ಮಾಡಿದೆ ಹೋ, ಮನಸ್ಸೇ ಮಾಯವಾಗಿದೆ ಹೋ. ಗಾಳಿಗಿಂತ ಮನಸ್ಸಿನ ವೇಗಕ್ಕಿಂತ ನನ್ನ ಉಸಿರಲ್ಲಿ ನೀನು ಸೇರಿ ಹೋದೆ. ತಾಯಿಗಿಂತ ಅರಳು ಆಸೆಗಿಂತ ನಿನ್ನ ಪ್ರೀತಿಗಾಗಿ ನಾನು ಸೋತು ಹೋದೆ. ಈ ಗಾನದ ಗುಂಗಿನಲ್ಲಿ ಏನೋ ಇದೆ, ಏನೋ ಎಂದು ಬಿಟ್ಟು ಬೇರೆ ನೀನಿದೆ. ಏನೋ ಮೋಡಿ ಮಾಡಿದೆ ಹೋ, ಮನಸ್ಸೇ ಮಾಯವಾಗಿದೆ. ಜೀವನವೆಲ್ಲ ನೀಯೇ ಜೋಡಿಯಾಗು, ನನ್ನ ನರನಾಡಿಯ ಮೀಟುವಡ ನಾಡಿಯಾಗು. ದೂರ ಓಡಿ ಹೋಗು, ಹಗಲುವೆ ಭುವನ ಸ್ಪರ್ಶದಲ್ಲಿ ಏನೋ ಇದೆ, ಏನೋ ಒಳಗೆ ನೀನಿದೆ. ಏನೋ ಮೋಡಿ ಮಾಡಿದೆ ಹೋ, ಮನಸ್ಸೇ ಮಾಯವಾಗಿದೆ ಹೋ. ಏನೋ ಮೋಡಿ ಮಾಡಿದೆ ಮನಸ್ಸೇ ಮಾಯವಾಗಿದೆ.
ಲಕ್ಷ್ಮಿ, ಬಾ ಹೋಗೋಣ.
ನಡೀರಿ ಹೋಗೋಣ.
ಆಯ್ತು, ಹೋಗೋಣ.